ಹಾಯ್ ಎಲ್ಲೋ ನಮಸ್ಕಾರ ಕರ್ನಾಟಕ. ಫ್ರೆಶ್ ಅಪ್ ಆದೋ ಗೈಸ್, ಇವಾಗ ಹೊರಡ್ತಾ ಇದೀವಿ. ತುಂಬಾನೇ ಚೆನ್ನಾಗಿದೆ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಹಾಯ್ ಎಲ್ಲೋ ನಮಸ್ಕಾರ ಕರ್ನಾಟಕ. ಇವಾಗ ನಾವು ಚಾಮುಂಡಿ ಬೆಟ್ಟ ಹೋಗ್ತಾ ಇದೀವಿ. ಇವತ್ತು ಶುಕ್ರವಾರ, ಆಷಾಢ ದಿನ, ಸೆಕೆಂಡ್ ಸೆಕೆಂಡ್ ಆಷಾಢ ಅಲ್ವಾ? ಸೆಕೆಂಡ್ನೇ ಆಷಾಢ. ಸೊ ಅದಕ್ಕೇನೆ ಅದಕ್ಕೆ ಏನಾಗಲ್ಲ ಬಾ, ಅದಕ್ಕೇನೆ ಏನಾಗಲ್ಲ ಬಾ ಮನೋಜ್.
ಬಾ ಬಾ, ಪರವಾಗಿಲ್ಲ.
ಆ, ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ಇದು ಕಾರ್ಲಿಕ್ಸ್ ಹಾಕ್ಬಿಟ್ಟು ಮಾಡ್ತಾರೆ.
ಅಂಡ್ ಇವಾಗ ನಮ್ಮ ಫ್ರೆಂಡ್ ರೂಮಲ್ಲಿ ಇದ್ದು ಇಲ್ಲಿಂದ ಹೋಗ್ಬೇಕು ಇವಾಗ. ಅದು ಕಾಲೇಜ್ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದೀವಿ ಗೈಸ್. ಹೋಗುವಾಗ ಸಿಗ್ತೀನಿ ಗೈಸ್. ಇವಾಗ ಫ್ರೆಶ್ ಅಪ್ ಆಗಿದ್ದೀವಿ, ರೆಡಿ ಆಗಿದ್ದೀವಿ. ಸೊ ಹೋಗ್ಬೇಕು
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಹೋಗ್ಬೇಕು. ಅಂಡ್ ಈ ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ವಿಡಿಯೋ ಅಂತ ಕಮೆಂಟ್ ಮಾಡಿ guys.
Five minutes later.
Guys ಇವಾಗ ಹೊರಡ್ತಾ ಇದೀವಿ. ಹಾ
ಹ್ಮ್ ಭಾಳ ಆಗ್ತವೆ.
ಹೊರಡ್ತಾ ಇದೀವಿ ಇವಾಗ.
ಬರ ಬಾರ ನಡ್ಕೊಂಡ್ರೆ.
ಮೈಕ್ ಇರಬೇಕು ದರ್ಶ, ಮೈಕ್ ಇದ್ರೆ ಸರಿ.
ಹ್ಮ್ ತಗೋ, ಚೀಪ್ ಅಂಡ್ ಬೆಸ್ಟ್ ಒಂದು ತಗೊಂಡಿರು.
ತಗೋಬೇಕು, ಒಂದು ಆರ್ಡರ್ ಮಾಡಬೇಕು. ಹ್ಞೂ ವಿತೌಟ್ ವೈರ್ ತಗೋಬೇಕು, ವಿತೌಟ್ ವೈರ್ ತಗೋಬೇಕು.
ಅಲ್ಲೇ ಚೆನ್ನಾಗಿರೋದು ತಗೋ ನಿಂಗೆ. ಹ್ಮ್
ವಿತೌಟ್ ವೈರ್ ಬರುತ್ತಲ್ಲ,
ವಿತೌಟ್ ನಿನ್ ಯೂಟ್ಯೂಬ್ಗೆ ಹೋಯ್ತಿದ್ಯಾ ಡೈರೆಕ್ಟು? ನೀವು ಸಾವುಕಾರ
ಏನ್ ಮಾಡ್ತೇವೆ? ವಿತ್ ವೈಯರ್ ಮನೇಲೇ ಐತೆ, ಮನೇಲೇ ಐತೆ ವಿತ್ ವೈಯರ್ದು. ಅದು ಹಿಂಸೆ ಸ್ವಲ್ಪ. ಇಲ್ಲೇನೆ ಮಾಮೂಲಿ ಅಲ್ಲೆಲ್ಲ ನಿಲ್ಸಿದ್ರೆ ಅವಾಗ ವಿಡಿಯೋ ಮಾಡ್ತೀನಿ. ಇಲ್ಲ.
Baby, I know all your secrets, but you tell me stupid lies. Oh, you think you can escape now and got it all just figured out.
Guys ಇವಾಗ ರೀಚ್ ಆಗಿದ್ದೀವಿ, ಪಾದ ಹತ್ರ ಇದ್ದೀವಿ. ಸೊ ಇಲ್ಲೇನೆ ಪ್ರಸಾದ ಕೊಡ್ತಿದ್ರು, ಅದನ್ನ ತಿಂತಾ ಇದೀವಿ ಇಸ್ಕೊಂಡು. ಇವಾಗ ಕೇಸರಿ ಬಾತು ಮತ್ತೆ ಪಲಾವ್ ಕೊಟ್ಟಿದ್ದಾರೆ, ಸೊ ತಿಂತಾ ಇದೀವಿ. ಇವಾಗ ಪಾದ ಇಂದ ಹೋಗ್ಬೇಕು ಗೈಸ್.
ಗಾಯ್ಸ್, ಇವಾಗ ಪಾದ ಹತ್ರ ಹೋಗೋಣ ಬನ್ನಿ.
ಗೈಸ್, ಇವಾಗ ಮೆಟ್ಲತ್ರ ಹೋಗ್ತಾ ಇದೀವಿ. ಪ್ರಸಾದ ತಿಂದು ಇವಾಗ ಮೆಟ್ಲತ್ರ ಹೋಗ್ತಾ ಇದೀವಿ. ಸೊ ನೋಡಿ ಎಷ್ಟು ರಶ್ ಇದೆ ಅಂತ ನೋಡ್ಬೋದು. ಆ್ಯಂಡ್ ಫೆಸಿಲಿಟೀಸ್ ತುಂಬಾನೇ ಚೆನ್ನಾಗಿದೆ ಈ ಸಲ. ನಾನು ಹೋದ ಸಲ ಬಂದಿದ್ದೆ, ಬಟ್ ಅವಾಗ ಇಷ್ಟು ಕ್ಲಿಯರಾಗಿ ನೋಡಿರ್ಲಿಲ್ಲ. ಇವಾಗ ಫೆಸಿಲಿಟೀಸ್ ಎಲ್ಲ ತುಂಬ ಚೆನ್ನಾಗಿದೆ ಗೈಸ್.
ಗೈಸ್, ಮೊದಲನೇದಾಗಿ ನಿಮಗೆ ಎಂಟ್ರೆನ್ಸಲ್ಲಿ ಚಾಮುಂಡೇಶ್ವರಿ ವಿಗ್ರಹ ಕಾಣಿಸುತ್ತೆ. ಅದಾದ ನಂತರ ನಿಮಗೆ ಇಲ್ಲಿ ಗಣಪತಿ ಟೆಂಪಲ್ ಕಾಣಿಸುತ್ತೆ. ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಇವಾಗ. ಬನ್ನಿ, ಇವಾಗ ಮೆಟ್ಲು ಹತ್ಕೊಂಡು ಹೋಗೋಣ. ಗೈಸ್, ಇವಾಗ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ನಮಗಂತೂ ಮೆಟ್ಲು ಹತ್ತೋಷ್ಟರಲ್ಲಿ ಸುಸ್ತಾಗೋಯ್ತು. ಇಳಿಬೋದು ಆ ಕಡೆಯಿಂದ, ಬಟ್ ಮೆಟ್ಲನ್ನು ಹತ್ತೋದು ಸ್ವಲ್ಪ ಕಷ್ಟ.
ಗೈಸ್, ಇವಾಗ ನಂದಿ ಹತ್ರ ಇದ್ದೀವಿ.
ನೋಡ್ಬೇಡ ಆ ಕಡೆ.
ಇನ್ನು ಒನ್ ಫಿಫ್ಟಿ ಸ್ಟೆಪ್ಸ್ ಇದೆ, ಹತ್ಕೊಂಡು ಹೋಗ್ಬೇಕು. ಆಲ್ಮೋಸ್ಟ್ ನಂದಿ ಹತ್ರ ರೀಚ್ ಆಗಿದ್ದೀವಿ. ಸೊ ಅಲ್ಲಿ ತುಂಬ ಸುಸ್ತಾಗ್ಬಿಟ್ಟಿದ್ದೀವಿ, ಉಸಿರಾಡೋಕ್ಕೆ ಆಗ್ತಿರಲಿಲ್ಲ ಫಸ್ಟು, ಅಷ್ಟು ಸುಸ್ತಾಗಿದ್ದೀವಿ, ಹತ್ತಕ್ಕಾಗಲ್ಲ ಗೈಸ್. ಇದು ಸಾವಿರದ ಇನ್ನೂರ ಮೆಟ್ಲಿದೆ. ಸೊ ಆದ್ದರಿಂದ ಸೊ ಹತ್ತೋದು ತುಂಬ ಕಷ್ಟ. ಸೊ ಇವಾಗ ಮಳೆ ಇರೋ ವೆದರ್ ಇರೋದ್ರಿಂದ ಸ್ವಲ್ಪ ಓಕೆ, ಸಮ್ಮರ್ ಟೈಮ್ ಆದರೆ ಸ್ವಲ್ಪ ಕಷ್ಟ. ಸೊ ನಂದಿ ಹತ್ರ ಹೋದ್ಮೇಲೆ ಸಿಗ್ತೀವಿ ಗೈಸ್.
Five minutes later.
Guys, ಇವಾಗ ನಂದಿ ಹತ್ರ ರೀಚ್ ಆಗಿದ್ದೀವಿ. ಈ ನಂದಿ ಬಂದು ಫೈವ್ ಹಂಡ್ರೆಡ್ ಇಯರ್ಸ್ ಓಲ್ಡು ಮತ್ತು ಏಕಶಿಲಾ ವಿಗ್ರಹ. ಅಲ್ಲಿ ಸಾಂಗ್ ಪ್ಲೇ ಮಾಡಿದ್ರು, ಅದಕ್ಕೋಸ್ಕರ ಕಾಪಿರೈಟ್ಸ್ ಬರುತ್ತೆ ಅಂತ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಮತ್ತೆ ನಾವು ಇವಾಗ ವ್ಯೂ ಪಾಯಿಂಟ್ ಹತ್ರ ಬಂದಿವಿ. ಇಲ್ಲಿ ಲಾಸ್ಟ್ ವೀಕು ಬಿಡ್ತಾ ಇರ್ಲಿಲ್ವಂತೆ, ಅಲೋ ಇರಲಿಲ್ಲ. ಬಟ್ ಈ ವೀಕು ಅಲೋ ಇತ್ತು. ಹಾಗೇನೆ ಎರಡನೇ ಆಷಾಢ ಯಾರ್ಯಾರು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರೆ ಅವರೆಲ್ಲ ಕಮೆಂಟ್ ಮಾಡಿ. ಅಂತೂ ಇಂತೂ ಮೇಲ್ಗಡೆ ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ಇವಾಗ ನಾವು ಕ್ಯೂನಲ್ಲಿ ನಿಂತಿದ್ದೀವಿ. ಆಲ್ಮೋಸ್ಟ್ ಯಾರೂ ಇರಲಿಲ್ಲ, ತುಂಬಾ ಫ್ರೀ ಇತ್ತು ಈ ವೀಕು. ಮೇ ಬಿ ಸಂಜೆ ಟೈಮು ಅನಿಸುತ್ತೆ ಈ ಥರ ಫ್ರೀ ಆಗಿರುತ್ತೆ. ಆ್ಯಂಡ್ ನಾನು ಅಂದ್ಕೊಂಡಿದ್ದೆ ಫ್ರಂಟಲ್ಲಿ ಬಿಡ್ತಾರೆ, ಅವಾಗ ಫೋಟೋಸ್ ಎಲ್ಲ ತಗೋಬೋದು ಅಂತ, ಬಟ್ ಅಲೋ ಇರಲಿಲ್ಲ. ಇವಾಗ ಒಳಗಡೆ ಕ್ಯೂನಲ್ಲಿ ನಿಂತ್ಕೊಂಡಿದ್ದೀವಿ, ನೋಡ್ಬೋದು ಜನ ಇದ್ದಾರೆ ಆಲ್ಮೋಸ್ಟು. ಬಟ್ ತುಂಬ ಏನಿಲ್ಲ, ಹೋಗಿ ಬರ್ಬೋದು, ಈವ್ನಿಂಗ್ ಹೋಗ್ಬೋದು. ಇವಾಗ ಎಂಟ್ರೆನ್ಸ್ ಹತ್ರ ರೀಚ್ ಆದ್ವಿ. ಎಂಟ್ರೆನ್ಸ್ ನೋಡ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಇನ್ನು ಮುಂದೆ ನೋಡಿ ಸಖತ್ತಾಗಿ ಮಾಡಿದ್ದಾರೆ.
ಗಾಯ್ಸ್, ಇವಾಗ ದರ್ಶನ ಮಾಡ್ಕೊಂಡು ಈಚೆ ಬಂದು ಅಲ್ಲಂತೂ ದರ್ಶನಕ್ಕೆ ಒಂದು ಸೆಕೆಂಡು ಬಿಡಲ್ಲ ನೋಡೋದಕ್ಕೆ, ಹೋಗಿ ಹೋಗಿ ಅಂತ ತಳ್ತಾ ಇರ್ತಾರೆ. ಅದು ಹಾಗಿದ್ರು ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಬಂದು ಮಂಗಳಾರತಿನೂ ತಗೊಳ್ಳಿಲ್ಲ ಅಲ್ಲಿ. ನೋಡ್ತಾ ಇರ್ಬೋದು ನೀವು ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ನನಗಂತೂ ಹೋಗ್ಬೇಕು ಹೋಗ್ಬೇಕು ಅಂತ ತುಂಬ ದಿನದಿಂದ ಅನಿಸ್ತಾ ಇತ್ತು, ಅದಕ್ಕೆ ಇವತ್ತು ಹೋದೆ. ಪೂಜೆ ಮಾಡ್ಸೋಕ್ಕಾಗಲಿಲ್ಲ because of ಈ ರಶಲ್ಲಿ ಯಾರೂ ಪೂಜೆ ಮಾಡಿಕೊಡಲ್ಲ, ಸೊ ಪೂಜೆ ಮಾಡ್ಸೋಕ್ಕಾಗಲ್ಲ. ಇದೆಲ್ಲ ಆದಮೇಲೆ ಸ್ವಲ್ಪ ಫೋಟೋ ತಗೊಂಡು ಇವಾಗ ಲೈಟಿಂಗ್ಸ್ ನೋಡೋದಕ್ಕೆ ಬಂದ್ವಿ. ಲೈಟಿಂಗ್ಸ್ ಚೆನ್ನಾಗಿತ್ತು. ಇವಾಗೆಲ್ಲ ಆದಮೇಲೆ ಮೆಟ್ಲು ಇಳ್ಕೊಂಡು ಕೆಳಗಡೆ ಹೋಗ್ತಾ ಇದ್ದೀವಿ. ಹಾಗೇನೆ ಅಲ್ಲಿ ಬಜ್ಜಿ ಮಾಡ್ತಾಯಿದ್ರು, ಬಜ್ಜಿನ ತಗೊಂಡು ತಿಂದು ಮತ್ತೆ ಕೆಳಗಡೆ ಹೊರಟ್ವಿ.
ಗೈಸ್, ಇವಾಗ ದರ್ಶನ ಎಲ್ಲ ಮುಗಿಸ್ಕೊ ಬಂದ್ವಿ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫುಲ್ಲು ತಳ್ತಾ ಇದ್ರು, ರಶ್ ಇತ್ತು, ಅದಕ್ಕೇನೆ ದೇವ್ರನ್ನು ಸರಿಯಾಗಿ ನೋಡೋಕೆ ಬಿಡಲಿಲ್ಲ. ಹಾಗೇನೆ ಇವಾಗ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗಾಯ್ಸ್. ಆ್ಯಂಡ್ ನಾಳೆ ಒಂದು ವಿಡಿಯೋ ಬರುತ್ತೆ, ದೇವಸ್ಥಾನ ಹೋಗ್ತೀವಿ, ಅದನ್ನು ಹಾಕ್ತೀನಿ, ಹೋಗಿ ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. ಸಬರ ಕಬರ್ ಕರ ಕಬರ್ ಏನೋ ಒಂದು ಮಾಡಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಒಟ್ನಲ್ಲಿ ಮಾಡಿ ಬಿಸಾಕಿ ಅಷ್ಟೇ. Okay, bye bye guys, tata, bye bye, good night. So ನಿಮಗೂ ಚಾಮುಂಡಮ್ಮ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಆದರೂ ನೀವು ಸಬ್ಸ್ಕ್ರೈಬ್ ಆಗಬೇಕು ಗೈಸ್. Okay, bye.